ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026 ಫೆಬ್ರವರಿ. ನನ್ನ ಆತ್ಮೀಯ ಮಕರ ರಾಶಿಯವರೇ, ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಕರ್ಮಗಳ ನ್ಯಾಯ ಪ್ರಾರಂಭವಾಗಲಿದೆ. ನಿಮ್ಮ ಜೀವನದಲ್ಲಿ ಇಂತಹ ಘಟನೆಗಳು ಸಂಭವಿಸಬಹುದು. ಅವನ್ನ ಕೇಳಿದಾಗಲೇ ನಿಮ್ಮ ಮೆದುಳು ಸಿಡಿಯುವಂತಾಗಬಹುದು. ಮುಂದಿನ ದಿನಗಳಲ್ಲಿ ಈ ರಾಹು, ಕೇತು ಮತ್ತು ಮಂಗಳ ಈ ಮೂರು ಗ್ರಹಗಳು ಸೇರಿ ನಿಮ್ಮ ಜೀವನದ ನಿಜವಾದ ಪರೀಕ್ಷೆಯನ್ನು ತೆಗೆದುಕೊಳ್ಳಲಿವೆ. ಮುಂದಿನ 3 ದಿನಗಳು ನಿಮ್ಮ ಜೀವನದ ಅತ್ಯುತ್ತಮ ದಿನಗಳಾಗಬಹುದು. ಆದರೆ ಇದನ್ನು ಲೆಕ್ಕಿಸದೆ ಈ ಮಾತನ್ನು ಹಾಸ್ಯವೆಂದು ತೆಗೆದುಕೊಂಡರೆ ನಂತರ ನಿಮ್ಮ ಜೀವನದಲ್ಲಿ ಏನಾಗುತ್ತದೆಯೋ ಅದರ ಹೊಣೆಗಾರರು ನೀವೇ ಆಗುತ್ತೀರಿ. ಏಕೆಂದರೆ ಈ 72 ಗಂಟೆಗಳು ಸಾಮಾನ್ಯವಲ್ಲ. ಪ್ರತಿಯೊಂದು ಕ್ಷಣವೂ ನಿಮ್ಮ ಜೀವನಕ್ಕೆ ಬಹಳ ಮಹತ್ವದ್ದಾಗಿದೆ. ನಿಮ್ಮ ಕುಂಡಲಿಯಲ್ಲಿ ಸಾಮಾನ್ಯವಾಗಿ ಶನಿ, ರಾಹು ಮತ್ತು ಕೇತುಗಳ ಈ ಸಂಯೋಗ ಆಗುತ್ತಿದೆ. ಆದರೆ ಈ ಬಾರಿ ಶನಿಯವರು ತಮ್ಮ ಸ್ಥಾನವನ್ನು ಬದಲಿಸಿಕೊಂಡಿದ್ದಾರೆ ಮತ್ತು ಆ ಸ್ಥಾನದಲ್ಲಿ ಮಂಗಳನ ಪ್ರಭಾವ ಹೆಚ್ಚುತ್ತಿದೆ. ನಾನು ಯಾವ ಭವಿಷ್ಯವನ್ನು ಸುಳ್ಳಾಗಿ ಹೇಳುವುದಿಲ್ಲ. ನನ್ನ ಉದ್ದೇಶ ಒಂದೇ, ಸಮಯಕ್ಕೆ ಸರಿಯಾಗಿ ನನ್ನವರನ್ನು ಎಚ್ಚರಿಸುವುದು. ಏಕೆಂದರೆ ಒಂದೊಂದು ಗ್ರಹ ಗೋಚಾರದ ಲೆಕ್ಕಾಚಾರ ಮಾಡಿ ಅದನ್ನು ಆಧರಿಸಿ ನಿಮ್ಮ ಭವಿಷ್ಯ ಈ ಫಲ ಅನ್ನೋದು ತಯಾರಿಸಲಾಗುತ್ತೆ. ಈ ಮಾತು ನಿಮ್ಮ ಕಿವಿಗೆ ತಲುಪುತ್ತಿದ್ದರೆ ಅದನ್ನು ನಾವು ಹೇಳುವುದಲ್ಲ, ಗ್ರಹಗಳೇ ನಿಮಗೆ ಸೂಚಿಸುತ್ತಿವೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳು ನಡೆಯುತ್ತಿವೆ. ನಿಮ್ಮ ಸಂಬಂಧಗಳು ಮುರಿಯುತ್ತಿವೆ, ನಿಮ್ಮ ವಿಶ್ವಾಸಗಳು ಕುಸಿಯುತ್ತಿವೆ, ನಿಮ್ಮ ನಿರೀಕ್ಷೆಗಳು ನಶಿಸುತ್ತಿವೆ, ಹಣದ ಕೊರತೆ ಕಾಡುತ್ತಿದೆ. ದಿನವೂ ಹೊಸ ದುಃಖ, ನೋವು, ತೊಂದರೆ ನಿಮ್ಮ ಜೀವನಕ್ಕೆ ಬರುತ್ತಿವೆ. ಹಾಗಾದರೆ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ, ಇದು ಎಲ್ಲಿಗೆ ಅಂತ್ಯ? ಜೀವನ ಇಷ್ಟು ಪರೀಕ್ಷೆ ಏಕೆ ತೆಗೆದುಕೊಳ್ಳುತ್ತಿವೆ? ಇಂದು ನಾನು ಆ ಪರೀಕ್ಷೆಯ ಫಲಿತಾಂಶವನ್ನು ಹೇಳಲು ಬಂದಿದ್ದೇನೆ. ಆದ್ದರಿಂದ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮೂರು ಗ್ರಹಗಳ ಯೋಗವಾಗಿದೆ. ಈ ಮೂರು ಈ ತಿಗಡ ಕೆಲಸ ಬಿಗಡ ಎಂಬ ಮಾತು ಸತ್ಯವಾಗುತ್ತದೆಯೋ ಅಥವಾ ಸುಳ್ಳಾಗುತ್ತದೆಯೋ ಇದರ ಭೇದವು ಇಲ್ಲಿ ತೆರೆದುಕೊಳ್ಳಲಿದೆ. ಮುಂದುವರೆಯುವ ಮೊದಲು ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡ್ದಲೇ ನೋಡಿದ್ರೇ ನಿಮಗೆ ಅರ್ಥ ಆಗೋದು.
ಹಾಗಾಗಿ ಮುಂದಿನ 72 ಗಂಟೆಗಳು ನಿಮಗೆ ಈ ಭಾರವಾಗಬಹುದು. ಸಣ್ಣ ವಿಷಯ ದೊಡ್ಡ ಚಂಡಮಾರುತವಾಗಬಹುದು. ಈ ಮನೆಯ ಗೌರವ ಪಣಕ್ಕಿಳಿಯಬಹುದು. ಮನೆಯೊಳಗೆ ಅಚಾನಕ್ವಾದ ಈ ವಿವಾದ ಉಂಟಾಗಿ ಮನೆಯ ವಾತಾವರಣವೇ ಬದಲಾಗಬಹುದು. ಮನೆ ಎಂದರೆ ದೇವಸ್ಥಾನ. ಹೊರ ಜಗತ್ತಿನ ಹೋರಾಟದ ನಂತರ ಮನೆಯಲ್ಲಿ ಶಾಂತಿ ಸಿಗಬೇಕು. ಆದರೆ ಅದೇ ಮನೆ ಕಳವಳದ ಸ್ಥಳವಾದರೆ ಮನುಷ್ಯ ಇನ್ನಷ್ಟು ಕುಸಿಯುತ್ತಾನೆ. ನೀವು ಹೂತುಹಾಕಿದ್ದ ಹಳೆಯ ವಿಷಯ ಮತ್ತೆ ಹೊರಬರಬಹುದು. ಇಂತಹ ಸಂದರ್ಭಗಳಲ್ಲಿ ಮನೆಯ ಸಂತೋಷವೇ ಕಳೆದು ಹೋಗಬಹುದು. ಮನೆಯ ಒಳಗಿನ ವಿಷಯ ಹೊರಗೆ ಹೋಗಿದರೆ ನಾಚಿಕೆ ಉಂಟಾಗಬಹುದು. ಆದರೆ ಸತ್ಯವೇನು ಗೊತ್ತೇ? ಈ ಸಮಯ ನಿಮ್ಮನ್ನು ಒಡೆಯಲಲ್ಲ, ನಿಮ್ಮನ್ನು ಬಲಿಷ್ಠರನ್ನಾಗಿಸಲು ಬಂದಿದೆ. ಈಗ ಬಲವಾಗುವ ಸಮಯ ಬಂದಿದೆ. ನೀವು ದುರ್ಬಲರಾದರೆ ಯಾರೂ ನಿಮ್ಮನ್ನು ಕೇಳುವುದಿಲ್ಲ. ಪರಿಸ್ಥಿತಿಗಳು ವಿರುದ್ಧವಾಗಿದ್ದರೆ ಎಲ್ಲವೂ ಕೂಡ ನಿಮ್ಮ ವಿರುದ್ಧ ಎಂದು ಅನಿಸುತ್ತೆ. ಆದರೆ ಅದು ನಮ್ಮ ಭಯ ಮತ್ತು ಕೋಪದ ಪರಿಣಾಮ. ನಿಮ್ಮ ಈ ಚಿಂತನೆ ಸರಿಯಾಗಿದ್ದರೆ ಜೀವನ ಉತ್ತಮವಾಗಿರುತ್ತೆ. ಚಿಂತನೆ ತಪ್ಪಾಗಿದ್ದರೆ ಜೀವನ ನಮ್ಮ ಇಚ್ಛೆಯಂತೆ ನಡೆಯೋದು. ಯಾರಾದರೂ ಬಂದು ಒಬ್ಬರು ಟೀಕೆ ಮಾಡಿದರೆ ನೋವಾಗುವುದು ಸಹಜ. ಆದರೆ ನೆನಪಿಡಿ, ಗಾಜಿನ ಮನೆಯಲ್ಲಿ ವಾಸಿಸುವವರು ಇತರರ ಮೇಲೆ ಕಲ್ಲು ಎಸೆಯುವುದಿಲ್ಲ. ನೀವು ಇತರರ ಸಮಸ್ಯೆ ಪರಿಹರಿಸಲು ಮುಂಚೂಣಿಯಲ್ಲಿ ಇರುತ್ತೀರಿ. ಆದರೆ ನಿಮ್ಮ ಮನೆಯ ಸಮಸ್ಯೆಗಳ ಕಡೆ ಗಮನ ಕೊಡದೆ ಬಿಡುತ್ತೀರಿ. ಹಣ ಅಂದರೆ ತಡವಾಗಿ ಬಂದರೂ ನಿಮಗೆ ಮನೆಯಲ್ಲೇ ಈ ಉಜ್ವಲತೆ ಅನ್ನೋದು ಹೆಚ್ಚುತ್ತೆ. ಕೋಪದಲ್ಲಿ ಹೇಳಿದ ಈ ಒಂದು ಮಾತು ನಂತರ ಪಶ್ಚಾತ್ತಾಪ ಆಗಬಹುದು. ಇದು ಪರಿಸ್ಥಿತಿಯ ಪರೀಕ್ಷೆ ಅಲ್ಲ, ನಿಮ್ಮ ಸಹನೆಯ ಒಂದು ಪರೀಕ್ಷೆ. ನಿಮ್ಮ ಸಹನೆಯೇ ನಿಮ್ಮನ್ನು ನೀವು ಈ ಕನಸಿನತ್ತ ಗುರಿಗೆ ಕೊಂಡೊಯ್ಯುತ್ತೆ. ನಿಮ್ಮ ಮಾತು, ನಿಮ್ಮ ವರ್ತನೆ ಈ ನಿಮ್ಮ ಒಂದು ಲಹರಿಯನ್ನು ನಿಯಂತ್ರಿಸಬೇಕು. ಮುಂದಿನ 72 ಗಂಟೆಗಳಲ್ಲಿ ನೀವು ಎಲ್ಲರಿಗಾಗಿ ಮಾಡಿದರೂ ಯಾರೂ ನಿಮಗಾಗಿ ನಿಲ್ಲಲಿಲ್ಲ ಎಂಬ ಭಾವನೆ ಬರುತ್ತೆ. ಆದರೆ ನೆನಪಿಡಿ, ಒಬ್ಬ ವ್ಯಕ್ತಿ ಒಬ್ಬನೇ ಇದ್ದರೂ ಬಹಳ ಸಾಧಿಸಬಹುದು. ನಿಮ್ಮ ಅತಿಯಾದ ಒಳ್ಳೆಯತನವನ್ನು ಸ್ವಲ್ಪ ಕಡಿಮೆ ಮಾಡಿ. ಪ್ರತಿಯೊಂದು ಪ್ರಶ್ನೆಗೆ ತಕ್ಷಣ ಉತ್ತರ ಕೊಡುವ ಅಗತ್ಯವಿಲ್ಲ. ಕೆಲವು ಪ್ರಶ್ನೆಗಳ ಉತ್ತರವನ್ನು ಸಮಯಕ್ಕೆ ಬಿಡಿ. ಕೆಲವು ಒಮ್ಮೆ ಮೌನವೇ ದೊಡ್ಡ ಉತ್ತರ. ಈ ಮೂರ್ಖರ ನಡುವೆ ಮಾತನಾಡಿದರೆ ನಮ್ಮನ್ನು ಮೂರ್ಖರೆಂದೇ ಎಣಿಸುತ್ತಾರೆ. ನಿಮ್ಮ ಮಾತಿಗೆ ಬೆಲೆ ಇರುವ ಸ್ಥಳದಲ್ಲಿ ಮಾತ್ರ ಮಾತನಾಡಿ. ಕೋಪದಲ್ಲಿ ಪ್ರತಿಕ್ರಿಯಿಸಿದರೆ ಸಣ್ಣ ವಿಷಯವೂ ಅಪಮಾನವಾಗಬಹುದು. ಶಾಂತವಾಗಿ ಇದ್ದರೆ ನಂತರ ಜನರು ತನ್ನ ತಪ್ಪನ್ನು ಅರಿಯುತ್ತಾರೆ. ನೋಡಿ, ಸಾಮಾಜಿಕ ಮಾಧ್ಯಮಗಳ ಮೂಲಕ ನಿಮಗೆ ಯಾವುದಾದರೂ ಇಂತಹ ಸುದ್ದಿ ಸಿಗಬಹುದು. ಅದು ನಿಮ್ಮ ಮೆದುಳಿನ ನರಗಳನ್ನೇ ಕದಿಯಬಹುದು. ಆದ್ದರಿಂದ ಈ ಸಮಯದಲ್ಲಿ ನೀವು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೆಚ್ಚು ಸಕ್ರಿಯರಾಗಿರುವುದು ಉತ್ತಮ. ಹಲವಾರು ಬಾರಿ ನಾವು ಯಾರೊಂದಿಗೂ ಅಷ್ಟು ಹೂಡಿಕೆ ಮಾಡಲು ಯೋಜನೆ ರೂಪಿಸಿದಾಗ ಆ ಒಂದು ಹೂಡಿಕೆ ಅವಕಾಶಗಳು ನಮಗೆ ಸಾಮಾಜಿಕ ಮಾಧ್ಯಮಗಳ ಮೂಲಕವೇ ದೊರೆಯುತ್ತೆ. ಇಂದಿನ ಕಾಲ ಅಂದರೆ ಈ ಡಿಜಿಟಲ್ ಯುಗವಾಗಿದೆ. ಈಗ ಪ್ರತಿಯೊಬ್ಬರೂ ಕೇವಲ ಕಷ್ಟಪಟ್ಟು ಕೆಲಸ ಮಾಡುತ್ತಿಲ್ಲ, ಈ ಸ್ಮಾರ್ಟ್ ವರ್ಕ್ ಅನ್ನೋದು ಮಾಡ್ತಾರೆ. ಯಾರೋ ಒಂದು ತರಬೇತಿ ಪಡೆಯುತ್ತಿದ್ದಾರೆ, ಯಾರೋ ಚಿನ್ನ ಬೆಳ್ಳಿಯಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ, ಅಥವಾ ಈ ಯಾರೋ ಹಡಗು ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಂತಹ ಕ್ರಿಯೆಗಳು ಈಗ ಸಾಮಾನ್ಯವಾಗಿವೆ. ಹಿಂದೆ ಜನರು ಈ ಶ್ರಮಿಸಿ ಹಣವನ್ನು ದ್ವಿಗುಣಗೊಳಿಸುತ್ತಿದ್ದರು. ಆದರೆ ಈಗ ಜನರು ಬುದ್ಧಿವಂತಿಕೆಯ ಕೆಲಸದ ಮೂಲಕ ಅದನ್ನು ಸಾಧಿಸುತ್ತಿದ್ದಾರೆ. ಆದ್ದರಿಂದ ಸಾಮಾಜಿಕ ಮಾಧ್ಯಮಗಳ ಜೊತೆ ಸಂಪರ್ಕದಲ್ಲಿರುವುದು ನಿಮಗೆ ಅಗತ್ಯ. ಮುಂದಿನ 72 ಗಂಟೆಗಳೊಳಗೆ ಯಾವುದಾದರೂ ಈ ಒಂದು ಫೋನ್ ಕಾಲ್, ಸಂದೇಶ ಅಥವಾ ಈ ಸಣ್ಣ ಘಟನೆ ನಿಮ್ಮ ಮನಸ್ಸನ್ನು ಆಳವಾಗಿ ಸ್ಪರ್ಶಿಸಬಹುದು. ಆದರೆ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ಇದೇ ವಿಷಯ 5 ವರ್ಷಗಳ ನಂತರವೂ ಇಷ್ಟು ದೊಡ್ಡದಾಗಿ ಕಾಣಿಸಬಹುದೇ? ಬಹುತೇಕ ಉತ್ತರ ಇಲ್ಲ ಎಂಬುದಾಗಿರುತ್ತೆ. ಆದ್ದರಿಂದ ಪ್ರತಿಯೊಂದು ಹೆಜ್ಜೆಯನ್ನು ಯೋಚಿಸಿ ಇಡಿ. ಹೆಜ್ಜೆ ಇಡುವುದು ಸುಲಭ, ಆದರೆ ಅದರ ಪರಿಣಾಮ ಜೀವನವನ್ನೇ ನಡುಗಿಸಬಹುದು. ಈ ಒಂದು ಸಮಯ ನಿಮಗೆ ಒಂದು ಪಾಠ ಅನ್ನೋದು ಕಲಿಸುತ್ತೆ. ನಿಜವಾದ ಗೌರವವು ಜನರ ಮಾತಿನಿಂದಲ್ಲ, ನಿಮ್ಮ ವರ್ತನೆಯಿಂದ ಬರೋದು. ಜನರು ತಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಜೊತೆ ಈ ಸಿಹಿ ಮಾತುಗಳನ್ನು ಆಡ್ತಾರೆ. ನೀವು ಅವರ ಜೀವನದ ಹೀರೋ, ದೇವರು ಅಥವಾ ಅತ್ಯಂತ ಮುಖ್ಯ ವ್ಯಕ್ತಿ ಎಂದು ಭಾವಿಸಲು ಮಾಡ್ತಾರೆ. ಆದರೆ ಈ ಭ್ರಮೆಯಿಂದ ದೂರವಿರಿ. ರಾಹು ಮೊದಲು ಹಾಕುವ ಬಲೆ ಭ್ರಮೆಯದ್ದೇ. ರಾಹು ನೇರವಾಗಿ ಬಂದು ಭ್ರಮೆ ಹುಟ್ಟಿಸುವುದಿಲ್ಲ. ಕೆಲವರನ್ನು ನಮ್ಮ ಜೀವನಕ್ಕೆ ಕಳುಹಿಸಿ ನಮಗೆ ಗೊಂದಲ ಉಂಟು ಮಾಡೋದು. ಜನರು ಈ ಸಣ್ಣ ಸಣ್ಣ ವಿಷಯಕ್ಕೂ ಮಾತನಾಡಬಹುದು. ಆದರೆ ನಿಮ್ಮ ಶಾಂತ ಹಾಗೂ ವಿವೇಕಪೂರ್ಣ ನಡೆ ನಿಮ್ಮ ಗುರುತಾಗುತ್ತೆ. ಹೆದರಬೇಡಿ. ಮುಂದಿನ ಈ 72 ಗಂಟೆಗಳು ಕಠಿಣವಾಗಿರಬಹುದು, ಆದರೆ ಇದು ಅಂತ್ಯವಲ್ಲ, ಇದು ಪರೀಕ್ಷೆ. ನೀವು ಧೈರ್ಯ, ವಿವೇಕ ಮತ್ತು ಸಂಯಮವನ್ನು ಕಾಪಾಡಿದರೆ ಇದೇ ಸಮಯ ನಿಮ್ಮ ಆತ್ಮವಿಶ್ವಾಸವನ್ನು ಇನ್ನಷ್ಟು ಬಲಗೊಳಿಸುತ್ತೆ. ಕೋಪದಲ್ಲಿ ಕಠಿಣ ಪದಗಳನ್ನು ಬಳಸಿದರೆ ನಿಮ್ಮ ಸಾಮಾಜಿಕ ಚಿತ್ರಕ್ಕೆ ಹಾನಿಯಾಗಬಹುದು. ಬಾಣದಿಂದಾದ ಗಾಯ ಗುಣವಾಗಬಹುದು, ಆದರೆ ಪದಗಳಿಂದಾದ ಗಾಯ ಜೀವಿತಾವಧಿಯು ಮರೆಯೋಕ್ಕೆ ಆಗೋದೇ ಇಲ್ಲ. ಈ ಒಂದು ವೇಳೆಯಲ್ಲಿ ಅಂದರೆ ಸಮಯದಲ್ಲಿ ನಿಮ್ಮ ಶತ್ರುಗಳ ಪ್ರಗತಿ ನಿಮಗೆ ಕಾಣಬಹುದು ಹಾಗೂ ನೀವು ಯಾರಿಗೆ ಏನು ಕೆಡವಿದೆ ಎಂದು ಯೋಚಿಸಬಹುದು. ಆದರೆ ನಿಮ್ಮ ಕರ್ಮಗಳ ಗುಚ್ಛವೇ ನಿಮ್ಮ ಪ್ರಗತಿಯ ಮಾರ್ಗದಲ್ಲಿ ಕಲ್ಲಾಗಿ ಬಿದ್ದಿರಬಹುದು. ಆ ಕಲ್ಲನ್ನು ತೆಗೆದುಹಾಕುವುದು ಗ್ರಹಗಳ ಹೊಣೆಗಾರಿಕೆ ಅಲ್ಲ, ಅದು ನಮ್ಮ ಈ ಹೊಣೆಗಾರಿಕೆ. ಒಳ್ಳೆಯ ಕಾರ್ಯಗಳನ್ನು ಆಯ್ಕೆ ಮಾಡಿ, ಒಳ್ಳೆಯ ಕಾರ್ಯಗಳನ್ನು ನೀವು ರೂಪುರೇಖೆ ಸಿದ್ಧಪಡಿಸಿ. ಜೀವನ ಕೆಲವೊಮ್ಮೆ ನಾವು ಬಯಸುವುದನ್ನು ಕೊಡದು, ಆದರೆ ನಮಗೆ ಸೂಕ್ತವಾದುದನ್ನು ಕೊಡುತ್ತೆ. ಈ ಬೇವಿನ ಮರದಲ್ಲಿ ಮಾವಿನ ಹಣ್ಣು ಬೆಳೆಯುವುದಿಲ್ಲ, ಮಾವಿನ ಮರದಲ್ಲಿ ಬೇವು ಹಣ್ಣು ಬೆಳೆಯುವುದಿಲ್ಲ. ಪ್ರತಿಯೊಬ್ಬರಿಗೂ ಅವರ ಸ್ವಭಾವ ಮತ್ತು ಕರ್ಮದ ಪ್ರಕಾರ ಫಲ ದೊರಕುತ್ತೆ. ಅಂತಿಮವಾಗಿ ಲೆಕ್ಕ ಆಗುವುದೇ ಕೇವಲ ನಿಮ್ಮ ಕರ್ಮಗಳೇ. ನೀವು ನಿಮ್ಮ ಕುಲದೇವತೆಗಳಲ್ಲಿ ಭಕ್ತಿ ಇಟ್ಟಿದ್ದರೆ ಅವರ ಆಶೀರ್ವಾದ ಪಡೆಯುವುದು ಉತ್ತಮ. ಮುಂದಿನ 72 ಗಂಟೆಗಳು ಸಾಮಾನ್ಯವಾದುದಲ್ಲ. ಬ್ರಹ್ಮಾಂಡದ ಅದೃಶ್ಯ ಶಕ್ತಿಗಳು ನಿಮ್ಮ ಆತ್ಮದ ಬಾಗಿಲನ್ನು ತಟ್ಟುತ್ತೆ ಮತ್ತು ನಿಮ್ಮನ್ನು ಎಚ್ಚರಗೊಳಿಸಬಹುದು. ಸಣ್ಣ ವಿಷಯಗಳಲ್ಲೇ ವಾದ ವಿವಾದಗಳು ಹೆಚ್ಚಾಗುತ್ತೆ. ಹಳೆಯ ವಿಷಯಗಳ ಬಗ್ಗೆ ಅಕಸ್ಮಾತ್ ಚರ್ಚೆಗಳು ಶುರುವಾಗಬಹುದು. ನಿಮ್ಮ ಮನಸ್ಸು ಅಶಾಂತವಾಗಬಹುದು, ಉಸಿರಾಟ ಭಾರವಾಗಬಹುದು. ಇವೆಲ್ಲವೂ ಅತಿಯಾಗಿ ಯೋಚಿಸುವ ಪರಿಣಾಮ. ಯೋಜನೆ ರೂಪಿಸಬಹುದು ಸುಲಭ, ಆದರೆ ಅವುಗಳನ್ನು ಗುಪ್ತವಾಗಿಡುವುದು ಕಷ್ಟ. ನೀವು ಸಹೋದರರೊಂದಿಗೆ ಮಾಡಿದ್ದ ಯಾವುದಾದರೂ ಯೋಜನೆ ನಂಬಿಕೆಯ ಕೊರತೆಯಿಂದ ವಿಫಲವಾಗಬಹುದು. ಇಲ್ಲಿ ನಂಬಿಕೆ ಇಲ್ಲದೆ ಯಾವ ಕೆಲಸವೂ ಪೂರ್ಣಗೊಳ್ಳದು. ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳಿದ್ದರೆ ಅವರಿಗೆ ವಿಶೇಷ ಕಾಳಜಿ ಅಗತ್ಯ. ಋತುಮಾನದ ರೋಗಗಳು ಮೊದಲು ಮಕ್ಕಳನ್ನೇ ಹಿಡಿಯುತ್ತವೆ. ನಿಮ್ಮ ಅಜಾಗರೂಕತೆಯಿಂದ ಮನೆ ವ್ಯವಹಾರ ಅಥವಾ ವ್ಯಕ್ತಿಗತ ವಿಷಯಗಳನ್ನು ಎಲ್ಲರಿಗೂ ಹೇಳುವುದರಿಂದ ಅವೇ ನಿಮ್ಮ ವಿರುದ್ಧ ಹೋರಾಡುತ್ತವೆ. ಶನಿದೇವರ ದೃಷ್ಟಿ ಭಾರಿಯಾದಾಗ ಅವರು ಮೊದಲು ಅಹಂಕಾರವನ್ನು ಒಡೆಯುತ್ತಾರೆ. ಆದ್ದರಿಂದ ಈ 77 ಗಂಟೆಗಳಲ್ಲಿ ಅಹಂಕಾರದಿಂದ ದೂರವಿರಿ. ನಿಮ್ಮ ಬಳಿ ಏನಿದ್ದರೂ ಅದನ್ನು ಸರಳವಾಗಿ ಇಡಿ. ಅತಿಯಾದ ಕನಸುಗಳು, ಅತಿಯಾದ ಗರ್ವ ಬೇಡ. ಕೊಡುವವನು ಕಸಿಯುವ ಶಕ್ತಿಯೂ ಹೊಂದಿದ್ದಾನೆ. ಯಾರಾದರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಂತರ ಮಾತು ಉಳಿಸುವುದಾದರೆ ನಿಮ್ಮ ಮನದಲ್ಲಿ ಈ ಒಂದು ಅನುಮಾನ ಮೂಡಬಹುದು. ಇದೇ ರಾಹುವಿನ ಆಟ. ಮನೆಯ ಈ ಯುವ ಸದಸ್ಯನ ತಪ್ಪು ಹೊರಗೆ ಬಂದರೆ ಸಮಾಜ ಟೀಕೆ ಮಾಡಬಹುದು. ಇದೇ ಶನಿಯ ಪರೀಕ್ಷೆ. ಗೌರವವು ಪ್ರದರ್ಶನದಿಂದಲ್ಲ, ಧೈರ್ಯದಿಂದ ಬರೋದು. ಈ 24 ಗಂಟೆಗಳಲ್ಲಿ ನೀವು ಒಳಗಿಂದ ಮುರಿಯದಂತೆ, ದಣಿಯದಂತೆ, ಸೋತಂತೆ ಅನುಭವಿಸಬಹುದು. ಆದರೆ ಇದೇ ಕ್ಷಣದಲ್ಲಿ ಬ್ರಹ್ಮಾಂಡ ನೋಡುತ್ತೆ, ನೀವು ಕುಸಿಯುವರಾ ಅಥವಾ ಈ ಬೆರೆಯುವರಾ ಎಂದು. ನಿಮ್ಮ ಕುಂಡಲಿಯ ಈ ಪ್ರಮುಖ ಬಿಂದುವಿನಲ್ಲಿ ಮಂಗಳ, ರಾಹು ಮತ್ತು ಕೇತುಗಳ ಸಂಯೋಗವಾಗಿದೆ. ನಿಮ್ಮ ಮಕ್ಕಳ ಮೇಲೆ ವಿಶೇಷ ಗಮನ ಕೊಡಿ. ನಿಮ್ಮ ಜೀವನ ಸಂಗಾತಿಯ ಭಾವನೆಗಳನ್ನು ಕಾಳಜಿಯಿಂದ ಆಲಿಸಿ. ಅವರು ಏನಾದರೂ ಹೇಳಲು ಬಯಸಿದರೆ ಕುಳಿತು ಅವರ ಮನದ ಮಾತುಗಳನ್ನು ಕೇಳಿ. ಅವರಿಗೆ ಹಗುರವಾಗಲು ಸಹಾಯ ಮಾಡಿ. ಹಾಗೆಯೇ ನಿಮ್ಮ ಮನೆತನದ ಹಿರಿಯರು, ತಂದೆ ತಾಯಿ ಅವರ ಆರೋಗ್ಯದಲ್ಲಿ ಏನಾದರೂ ಬದಲಾವಣೆ ಕಾಣಿಸಿದರೆ ನಿರ್ಲಕ್ಷ್ಯ ಮಾಡಬೇಡಿ. ಒಳ್ಳೆಯ ಆಸ್ಪತ್ರೆಯಲ್ಲಿ ಒಳ್ಳೆಯ ವೈದ್ಯರಿಂದ ತಪಾಸಣೆ ಮಾಡಿಸಿ. ವಿಶೇಷವಾಗಿ ರಕ್ತದೊತ್ತಡ ಸಮಸ್ಯೆ ಇರುವವರು ಯಾವುದೇ ಒತ್ತಡವನ್ನು ಮನಸ್ಸಿನ ಮೇಲೆ ಹೇರಿಕೊಳ್ಳಬೇಡಿ.
ಒತ್ತಡವೇ ಆರೋಗ್ಯ ಹಾಳಾಗುವ ಪ್ರಮುಖ ಕಾರಣ. ಸಣ್ಣ ವಿಷಯಗಳನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಡಿ. ನಿಮ್ಮ ದಿನನಿತ್ಯದ ಜೀವನ ಮತ್ತು ನಿಯಮಿತ ಕ್ರಮಗಳಿಗೆ ಹೆಚ್ಚು ಗಮನ ಕೊಡಿ. ನಿಮ್ಮ ವೃತ್ತಿ ಬಗ್ಗೆ ಸಂಶಯ ಮಾಡಿಕೊಳ್ಳಬೇಡಿ. ನಾನು ಸರಿಯಾದ ಆಯ್ಕೆ ಮಾಡಿಕೊಂಡಿದ್ದೀನಾ ಎಂಬ ಪ್ರಶ್ನೆ ಬಿಡಿ. ನಿಮ್ಮ ಪರಿಶ್ರಮವೇ ಫಲ ನೀಡುತ್ತೆ. ಚಮತ್ಕಾರಕ್ಕೆ ನಮಸ್ಕಾರ. ನೀವು ಶ್ರಮಿಸಿದರೆ ನಿಮ್ಮ ಜೀವನದಲ್ಲಿ ಉತ್ತಮ ಫಲ ಅನ್ನೋದು ಸಿಗುತ್ತೆ. ಈ ಶನಿಯ ಮಯ್ಯ ಸಾಮಾನ್ಯವಲ್ಲ. ಕೆಲವೊಮ್ಮೆ ನೀವು ನಕಾರಾತ್ಮಕ ಸ್ಥಳಗಳಿಗೆ ಹೋಗಲೇಬೇಕಾಗಬಹುದು. ಅಂದರೆ ಉದಾಹರಣೆ, ಈ ಸ್ಮಶಾನ ಅಥವಾ ದುಃಖದ ಪರಿಸ್ಥಿತಿ ಸಂದರ್ಭಗಳಲ್ಲಿ ನಿಮ್ಮನ್ನು ನೀವು ದೂಷಿಸಿಕೊಳ್ಳಬೇಡಿ. ಮುಂದೆ ನಿಮ್ಮ ಜೀವನವನ್ನು ಉತ್ತಮಗೊಳಿಸುವ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅವಕಾಶ ಬರುತ್ತೆ. ನಿಮ್ಮ ಕುಟುಂಬದವರ ಜೊತೆ ಒಗ್ಗಟ್ಟಿನಿಂದ ಇರಲು ಪ್ರಯತ್ನಿಸಿ. ಯಾರಾದರೂ ಒಂದು ಎರಡು ಮಾತು ಹೇಳಿದರೆ ಅದು ನಿಮ್ಮ ಲಾಭಕ್ಕೆ ಆಗಿದೆ ಅಂತ ಉಳಿಸಿಕೊಳ್ಳಿ. ಲಾಭಕ್ಕೆ ಇಲ್ಲದಿದ್ದರೆ ಬಿಡಿ. ಇದರೊಂದಿಗೆ ನಿಮಗೆ ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.